ಕಾನೂನು ಮಾಪನಶಾಸ್ತ್ರ ಇಲಾಖೆ ಹಾಗೂ ನಿಮ್ಮ ಜೊತೆ ಹೆಂಗಿರುತ್ತೆ ಸಮನ್ವಯ ಯಾವ ಯಾವ ರೀತಿ ಇರುತ್ತೆ? ಇದು ಮನೆಗೂ ನಿಮಗೆ.
ನಮಗೂ ಅವ್ರಿಗೂ ಸಂಬಂಧನೇ ಇರಲ್ಲ ಸರ್ ಇದಕ್ಕೂ. ನಮ್ದು ಓನ್ಲಿ ಡಿಸ್ಪ್ಯೂಟ್ ರೆಡ್ರೆಸಲ್ ಕಮಿಷನ್ ಅಂದ್ರೆ ನಾವು ಒಂದು ವಿವಾದನ, ಅಂದ್ರೆ ಯಾವ್ದು ಡಿಸ್ಪ್ಯೂಟ್ ಇದೆಯೋ ಅದನ್ನ ಪರಿಹಾರ ಕೊಡೋದು ನಾವು ಅಷ್ಟೇ. ಲೀಗಲ್ ಮೆಟ್ರಾಲಜಿ ಡಿಪಾರ್ಟ್ಮೆಂಟ್ ಇದೇ ಪಾತ್ರನೇ ಬೇರೆ. ಅವ್ರದ್ದು ತೂಕ ಮತ್ತು ಅಳತೆ ಮಾಪನ ಶಾಸ್ತ್ರ ಏನಿದೆಯಲ್ಲ, ಈಗ ಹೇಳಿದ್ರು ಚಿನ್ನದ ಅಂಗಡಿ ಇದೆ ಅಥವಾ ಪೆಟ್ರೋಲ್ ಬಂಕ್ ಇದೆ, ಈ ಥರ ಎಲ್ಲಿ ತೂಕ ಅಳತೆ ಮಾಡಬೇಕು ಅಲ್ಲಿ ಹೋಗಿ ವೆರಿಫೈ ಮಾಡೋದು, ಅದಕ್ಕೆ ಬಗ್ಗೆ ಗಮನ ತಗೊಳ್ಳೋದು, ಅದ್ರ ಬಗ್ಗೆ ಏನು ಅವ್ರ ಪ ಸಲಹೆ ಸೂಚನೆ ಕೊಡ್ಬೋದು, ಅದು ಚೇಂಜ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಅವ್ರ ಪಾತ್ರ ಬೇರೆ.
ಮತ್ತೆ ನಮ್ಮಲ್ಲಿ ಏನಾದ್ರೂ ಆ ಥರ ಕಂಡು ಬಂದ್ರೆ, ನಮ್ಮಲ್ಲಿ ನೇರ ಇಲ್ಲಿದ್ದು ಈ ಥರ ಪ್ರಾಡಕ್ಟ್ ಎಕ್ಸೆಸ್ ತಗೊಂಡಿದ್ದಾರೆ ಅಂತಂದ್ರೆ, ನಾವು ಅವಾರ್ಡ್ ಮಾಡುವಾಗ ಕಾಂಪನ್ಸೇಷನ್ ಕೊಟ್ಟು ಮತ್ತೆ ಒಂದು ರೆಕಮೆಂಡ್ ಮಾಡ್ತೀವಿ ಮೆಟ್ರಾಲಜಿ ಡಿಪಾರ್ಟ್ಮೆಂಟ್ಗೆ. We give A ಡೈರೆಕ್ಷನ್ ಅಥವಾ ರೆಕಮೆಂಡೇಶನ್ ಕೊಡ್ತೀವಿ.
recommend ಮಾಡಿ.
ಇವರು ಈ ಥರ ಮಾಡ್ತಾ ಇದ್ದಾರೆ, ಶೋಷಿತರಾಗ್ತಾ ಇದ್ದಾರೆ ಗ್ರಾಹಕರು, ಹಾಗಾಗಿ ಅವ್ರ ಮೇಲೆ ನೀವು ಕ್ರಮ ವಹಿಸಿ ಅಂತ ಹೇಳ್ಬಿಟ್ಟು ಒಂದು ರೆಕಮೆಂಡೇಶನ್ ಇರುತ್ತೆ. ಆ ರೆಕಮೆಂಡೇಶನ್ ಬೇಸಿಸ್ ಮೇಲೆ ಅವರು ಕ್ರಮ ತಗೊಳ್ತಾರೆ ಅವ್ರ ಮೇಲೆ.
ಇತ್ತೀಚೆಗೆ ಹೈ ಪ್ರೊಫೈಲ್ ಕೇಸ್ ಅಂತ ಅನ್ಸಿದ್ದು ಯಾವ್ದಾರ ಇದೆ? ನೀವು ಐಕ್ಯದ ಹೇಳಿದ್ರಿ, ಆ ಥರದ್ದೇ ಅಂದ್ರೆ ಗ್ರಾಹಕರಿಗೆ ಆ ದೊಡ್ಡ ಸಂಸ್ಥೆ ಜೊತೆಗೆ
ಅಂದ್ರೆ ಸಣ್ಣ ಇದು, ಬಟ್ ದೊಡ್ಡ ಪ್ರ- ಪ್ರಕರಣ ಯಾವುದು?
ಹಾಂ, ನೀವು ಹೇಳ್ಬೇಕು.
ಅಲ್ಲ, ದೊಡ್ಡ ಪ್ರಕರಣಗಳು ಅಂತಂದ್ರೆ ಈಗ ಬಿಲ್ಡರ್ಸ್ ಮೇಲಿದೆ ಕೇಸಸ್ಸು,
ಅಪಾರ್ಟ್ಮೆಂಟ್ಸ್.
ಯಾವ್ದೊಂದೆರಡು ಒಂದೆರಡು ಉದಾಹರಣೆ ಹೇಳ್ಬೋದು.
ವಿಲ್ಲಾಗಳು ತಗೊಳ್ಳೋರು ಎರಡು ಕೋಟಿ ಒಂದು ಕೋಟಿ ಖರ್ಚು ಮಾಡಿ ವಿಲ್ಲಾಗಳಿಗೆ ಬುಕ್ ಮಾಡಿರ್ತಾರೆ. ಎರಡ್ ಸಾವಿರದ ಹದಿನಾರಲ್ಲೋ ಹದಿನೈದರಲ್ಲೋ ಬುಕ್ ಮಾಡಿರ್ತಾರೆ, ಫುಲ್ ಅಮೌಂಟ್ ಕೊಟ್ಟಿರ್ತಾರೆ. ಆದ್ರೆ ಇದುವರೆಗೂ ಇನ್ನೂ ಅವ್ರಿಗೆ ಒಂದು ಪೊಸೆಷನ್ ಕೊಟ್ಟಿರೋದಿಲ್ಲ, ರಿಜಿಸ್ಟ್ರೇಷನ್ ಆಗಿರೋದಿಲ್ಲ. ಆ ಥರ ಕೇಸ್ಗಳು ಬೆಂಗಳೂರು ಸುಮಾರಿದೆ. ಒಂದು ಪೆಕ್ಯುಲರ್ ಕೇಸಸ್ ಅಂತಂದ್ರೆ ಸುಮಾರು ಇದಾವೆ. ಒಂದು ಮೆಡಿಕಲ್ ನೆಗ್ಲಿಜೆನ್ಸ್ ಇದೆ, ಅದೇ ರೀತಿ
ಅದೇ ಆ ಮನೆದು ಆಯ್ತಾ ಸರ್, ಕ್ಲಿಯರ್ ಆಯ್ತಾ? ಕ್ಲಿಯರ್ ಅದೇನ್ ಮಾಡ್ತಾರೆ ಸರ್, ಪರಿಹಾರ ಏನ್ ಮಾಡ್ತಾರೆ?
ಅದು ವ್ಯಾಜ್ಯ, ಹೌದು, ಅದು ಲೋಕ ಅದಾಲತ್ಗೆ ಬರ್ತದೆ. ಬಟ್ ಅವರು ಏನೋ ಒಂದು ಕಾರಣಗಳು ಹೇಳ್ತಾರೆ, ಫೋರ್ಸ್ ಮೆಜಾರೆ ಅಂತ ಹೇಳ್ಬಿಟ್ಟು ಒಂದು ಅನಿವಾರ್ಯ ಕಾರಣಗಳಿಂದ ಡಿಲೇ ಆಗ್ತದೆ ಅಂತಾರೆ. ಆ ಥರ ಕಂಡ್ ಡಿಲೇ ಅಂತ ಕಂಡು ಬಂದ್ರೆ, ಇಂಟೆನ್ಷನಲ್ಲಿ ಡಿಲೇ ಮಾಡ್ತಾ ಇದಾರೆ ಅಂತ ಕಂಡು ಬಂದಾಗ ನಾವು ಪರಿಹಾರ ಕೊಡ್ತೀವಿ, ಅವ್ರಿಗೊಂದು ಡೈರೆಕ್ಷನ್ ಕೊಡ್ತೀವಿ, ರಿಜಿಸ್ಟ್ರೇಷನ್ ಮಾಡ್ಕೊಡಿ, ಇವರು ಇಷ್ಟು ದಿನದಲ್ಲಿ ಮೂವತ್ತು ದಿನದಲ್ಲಿ ಆದೇಶ ಆಗಿದ್ದು ಮೂವತ್ತು ದಿನದಲ್ಲಿ ಅಥವಾ ನಲವತ್ತೈದು ದಿನದಲ್ಲಿ ನೀವು ರಿಜಿಸ್ಟರ್ ಮಾಡ್ಕೊಡಿ ಅಂತ ಡೈರೆಕ್ಷನ್ ಕೊಡ್ತೀವಿ. ಒಂದು ವೇಳೆ ಆ ಥರ ಡೈರೆಕ್ಷನ್ ಕೊಟ್ಟು ಅವ್ರೇನಾದ್ರೂ ಮಾಡಲಿಲ್ಲ ಅಂತಂದಾಗ ಅದ್ರ ಮೇಲೆ ಜಾರಿ ಪ್ರಕರಣ ಇದು ಮಾಡಿ ಅವ್ರಿಗೊಂದು ಪನಿಷ್ಮೆಂಟ್ ಕೊಡ್ತೀವಿ. ಎರಡು ವರ್ಷದವರೆಗೆ ಇವ್ರು ಹೇಳಿದ್ರಲ್ಲ ಅವಾಗ ಅದನ್ನ ಕ್ರಿಮಿನಲ್ ಕಂಪ್ಲೇಂಟ್ ತರ ರಿಜಿಸ್ಟರ್ ಮಾಡಿಕೊಂಡು ಅವ್ರಿಗೆ ಪನಿಷ್ಮೆಂಟು ಮತ್ತೆ ಪರಿಹಾರನೂ ಜಾಸ್ತಿ ಮಾಡೋ ಅವಕಾಶ ಇದೆ.
ಆರ್ಡರ್ ಆಗಿದೆ ಸರ್ ಆ ಥರ ಅಂದ್ರೆ ಮನೆ.
ಆಗಿದ್ದಾವೆ, ಸುಮಾರು ಕೇಸ್ಗಳಲ್ಲಿ ಆಗಿದ್ದಾವೆ.
ಹ್ಮ್. ಆಮೇಲೆ ಯಾವ ರೀತಿ ಪ್ರಕರಣಗಳು ಜಾಸ್ತಿ ಬರುತ್ತೆ ಅಂತ ಅಂದ್ರೆ ಯಾವ?
ಈಗ ಬೆಂಗಳೂರು ಸಿಟಿ ನಗರಗಳಲ್ಲಿ ಜಾಸ್ತಿ ಪ್ರಕರಣಗಳು apartment, ಸೈಟ್ಗಳು.
So area wise ಮೇಲೆ ಡಿಪೆಂಡ್ ಆಗುತ್ತೆ, ಏರಿಯಾ ವೈಸ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಈಗ ಬೆಂಗಳೂರಿನಲ್ಲೆಲ್ಲ ಬರೀ ಅಪಾರ್ಟ್ಮೆಂಟ್ ಒಂದು ಸೈಟ್ದು. ಅದೇ ನೀವು ಗದಗ್ ಹೋದ್ರೆ ಗದಗ್ ಬಾಗಲಕೋಟೆಲೆಲ್ಲ ಬರೀ ಫಾರ್ಮರ್ಸ್ದು ಇನ್ಸೂರೆನ್ಸು, ಫಾರ್ಮರ್ಸ್ ಅಗ್ರಿಕಲ್ಚರ್ ಇನ್ಸೂರೆನ್ಸ್ ಮಾಡಿರ್ತಾರಲ್ಲ ಆ ಥರದ್ದು. ನೀವು ಮೈಸೂರಿಗೆ ಹೋದ್ರೆ ಮೈಸೂರಿನಲ್ಲೆಲ್ಲ ಬೇರೆ ಥರ ಡಿಸ್ಪ್ಯೂಟ್ಸ್ ಇದೆ. ಅಂದರೆ ಈ ಇನ್ಸೂರೆನ್ಸು ಜಾಸ್ತಿ ಇನ್ಸೂರೆನ್ಸ್ ಕೇಸ್ಗಳು ಜಾಸ್ತಿ ಇದೆ. ಒಂದು ಏರಿಯಾ ವೈಸ್ ಮೇಲೆ ಡಿಪೆಂಡ್ ಆಗುತ್ತೆ.
ಸರ್, ಈ ಜಾಹೀರಾತು ಬರುತ್ತಲ್ಲ ಸರ್, ಜಾಹೀರಾತು ಪ್ರಾಡಕ್ಟ್ ಟಚ್ ಅಪ್ ಮಾಡಲ್ಲ, ಅದನ್ನ ನಾವು ಹೆಂಗೆ?
ಹಾಂ, ಅದನ್ನೇ ಹೇಳೋಣ ಅಂತಿದ್ದೆ ಈಗ. ಅವಾಗ ಸರ್, ಈಗ ಏನಾಯ್ತು, ಫಾಲ್ಸ್ ಅಡ್ವರ್ಟೈಸ್ಮೆಂಟು. ಎಕ್ಸಾಂಪಲ್ ಹೆಂಗೆ ಅಂತಂದ್ರೆ, ಈಗ ನಾವೆಲ್ಲ ಟೂ ವೀಲರ್ ತೊಗೊಳ್ತೀವಿ, ಫೋರ್ ವೀಲರ್ ತೊಗೊಳ್ತೀವಿ. ಸೊ ನಾ ಎಲ್ಲ ಪ್ರತಿಯೊಬ್ಬರು ಇರ್ತಾರೆ ಟೂ ವೀಲರ್ದು. ಎಲ್ಲರಿಗೂ ಏನಂತಾರೆ, ನೀವೊಂದು ಆ ಶಾಪ್ ಹೋದಾಗ ಇದಕ್ಕೆ ಅವ್ರು ಹೇಳೋದು ಏನಂತಂದ್ರೆ ನಲ್ವತ್ತು ಕಿಲೋಮೀಟ್ರ್ ಕೊಡುತ್ತೆ ಬೈಕು, ಅರವತ್ತು ಕಿಲೋಮೀಟ್ರ್ ಕೊಡುತ್ತೆ, ಎಂಬತ್ತು ಕಿಲೋಮೀಟ್ರ್ ಕೊಡುತ್ತೆ ಅಂತ ಹೇಳಿರ್ತಾರೆ. ಕಾರ್ ತೊಗೊಂಡ್ರೆ ನಿಮಗೆ ಇಪ್ಪತ್ತು ಕಿಲೋಮೀಟ್ರ್, ಇಪ್ಪತ್ತೊಂದು, ಹದಿನೆಂಟು ಅಂತ ಹೇಳ್ತಾರೆ. ಆ್ಯಕ್ಚುಯಲ್ ಆಗಿ ಯಾವ ವೆಹಿಕಲನ್ನು ಅವ್ರು ಹೇಳ್ದಷ್ಟು ಮೈಲೇಜ್ ಕೊಡಲ್ಲ. ಸೊ ಇದು ಫಾಲ್ಸ್ ಅಡ್ವರ್ಟೈಸ್ಮೆಂಟ್. ಅವ್ರು ಕೊಡೋದೆಲ್ಲ ಅಡ್ವರ್ಟೈಸ್ಮೆಂಟಲ್ಲಿ ಕೊಡ್ತಾರಲ್ಲ, ಪೇಪರ್ನಲ್ಲಿ ಡೈಲಿ ಕೊಟ್ಟು ನಾವು ಓದ್ತಿರ್ತೇವೆ ನ್ಯೂಸ್ ಪೇಪರ್ಸ್, ಇದು ಫಾಲ್ಸ್ ಅಡ್ವರ್ಟೈಸ್ಮೆಂಟ್. ಅವಾಗಲೂ ಸಹ ಒಂದು ಈ ಪ್ರಕರಣ ಇತ್ಯರ್ಥ ಆಗಿದೆ. ಅದು ಫೋರ್ಡ್ ಕಂಪ್ನಿಯವ್ರದ್ದು ನಾವು ಮೂವತ್ತ್ನಾಲ್ಕು ಕಿಲೋಮೀಟರ್ ಕೊಡುತ್ತೆ ಡೀಸೆಲ್ಗೆ ಅಂತೇಳಿ ಹೇಳಿರ್ತಾರೆ. ಬಟ್ ಆ್ಯಕ್ಚುಯಲ್ ಆಗಿ ಅದು ಕೊಡ್ತಿರೋದೇ ಇಪ್ಪತ್ತೊಂದು ಕಿಲೋಮೀಟ್ರ್. ಸೊ ಹಾಗಾಗಿ ಅದರಲ್ಲೂ ಸಹ ಮೂರು ಲಕ್ಷ ಕಂಪನ್ಸೇಷನ್ ಅವಾರ್ಡ್ ಆಗಿದೆ. ಇದು one type of false advertisement. The second time ಅಂತಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ಅಮಿತಾಬ್ ಬಚ್ಚನ್, ಮಾಧುರಿ ದೀಕ್ಷಿತ್ ಸೆಲೆಬ್ರಿಟಿಗಳು ಇವರೆಲ್ಲ ಹಿಂದೆ ಇದು ಮ್ಯಾಗಿದೊಂದು ಅಡ್ವರ್ಟೈಸ್ಮೆಂಟ್ ಕೊಡ್ತಿದ್ರು. ಸೊ ಅದರಲ್ಲಿ ಇವ್ರ ಸೆಲೆಬ್ರಿಟಿದು ಏನೂ ಪಾತ್ರ ಇಲ್ಲ, but section twenty one of Consumer Protection Act ಅಲ್ಲಿ ಪ್ರಾವಿಷನ್ ಇದೆ, ಸೆಲೆಬ್ರಿಟಿಗಳನ್ನು ಸಹ ನಾವು ಜವಾಬ್ದಾರ ಮಾಡ್ಬೋದು.
ಅವ್ರ ಪಾರ್ಟಿ ಮಾಡೋದು.
ಅವ್ರ ಪಾರ್ಟಿ ಅವ್ರ ಮೇಲೆ ಕೇಸ್ ಹಾಕ್ಬೋದು ನಾವು ಸೆಲೆಬ್ರಿಟಿ ಮೇಲೆ. ಯಾಕೆಂದ್ರೆ ಈ ಪ್ರಾಡಕ್ಟು ಆರೋಗ್ಯಕರವಾಗಿದೆ ಅಂತ ಗೊತ್ತಿಲ್ಲದೇ ನೀವು ನಾಲ್ಕು ಜನ ನೋಡೋಕೆ ಅಡ್ವರ್ಟೈಸ್ಮೆಂಟ್ ಕೊಟ್ಟರೆ ಅದು ಸಹ ತಪ್ಪೆ. ಹಾಗಾಗಿ ಮಾಧುರಿ ದೀಕ್ಷಿತ್ ಮತ್ತು ಅಮಿತಾಬ್ ಬಚ್ಚನ್ ಅವರಿಗೆ ಕೋಟಿಗಟ್ಟಲೆ ದಂಡ ಹಾಕಿದ್ದಾರೆ.
ಸರ್, ಇಲ್ಲ ಆ ಥರದ್ದು ಯಾವ್ದಾದ್ರು ಇದೆ ಸರ್ ನಿಮ್ಮ ಅನುಭವ ಸರ್ ಇಲ್ಲಿ?
ನಮ್ಮಲ್ಲಿ ಯಾವುದೂ ಇಲ್ಲ ಸರ್, ಇನ್ನು ಆ ಥರದ್ದು ಯಾವುದೂ ಇನ್ನೂ ಬಂದಿಲ್ಲ ನಮ್ಮಲ್ಲಿ. ಬಟ್ ಅಲ್ಲಿ ಇದರಲ್ಲಿ ಡೆಲ್ಲಿನಲ್ಲಿ ಆಗಿದೆ. ಡೆಲ್ಲಿನಲ್ಲಾಗಿ ಮಾಧುರಿ ದೀಕ್ಷಿತ್ಗೆ ಮತ್ತೆ ಇವರು ಅಮಿತಾಬ್ ಬಚ್ಚನ್ ಇಬ್ಬರಿಗೂ ಹಾಕಿದ್ದಾರೆ.
ಧೋನಿ, ಎಂ ಎಸ್ ಧೋನಿ ಬಂದಾಗ.
ಆ ಎಂ ಎಸ್ ಧೋನಿಗೂ ಒಂದು ಹಾಕಿದ್ದಾರೆ.